ನಮಸ್ಕಾರ ರೈತ ಬಂಧುವರೇ, ಈ ಒಂದು ಯೂರಿಯಾ ಗೊಬ್ಬರದ ಅಭಾವ ದೇಶದ ರಾಜ್ಯದ ಮೂಲೆ ಮೂಲೆಯಲ್ಲೂ ಕಂಡು ಬರ್ತಾ ಇದೆ. 2008ರಲ್ಲಿ ಈ ಒಂದು ಯೂರಿಯಾ ಗೊಬ್ಬರ ಸಿಗದೆ ಹಾವೇರಿಯ ರೈತರು ತೀವ್ರ ಆಕ್ರೋಶಕ್ಕೆದ್ದು ಅಲ್ಲಿನ ಪೊಲೀಸರು ಅದನ್ನ ನಿರ್ವಹಿಸಲು ಎರಡು ರೈತರನ್ನ ಗುಂಡಿಟ್ಟು ಬಲಿ ಮಾಡಿರ್ತಾರೆ. ಆದರೂ ನಮಗೆ ಯೂರಿಯಾ ಗೊಬ್ಬರದ ಅಭಾವ ಈ ಬಾರಿ ತುಂಬಾ ಹೆಚ್ಚಾಗಿರ್ತದೆ. ಈ ಒಂದು ಯೂರಿಯಾ ಗೊಬ್ಬರ ಅಭಾವ ಆಗೋದಕ್ಕೆ ಕಾರಣ ಆದ್ರೂ ಏನೋ, ಈ ಒಂದು ಯೂರಿಯಾ ಗೊಬ್ಬರದ ಪರ್ಯಾಯವಾಗಿ ನಾವು ಯಾವ ಗೊಬ್ಬರಗಳನ್ನ ಬಳಸಬೇಕು, ಯೂರಿಯಾ ಗೊಬ್ಬರದ ಪ್ರಾಮುಖ್ಯತೆ ಎಷ್ಟು, ಬನ್ನಿ ಈ ವಿಡಿಯೋದಲ್ಲಿ ನೋಡೋಣ. ಪ್ರಧಾನ ಪೋಷಕಾಂಶಗಳಲ್ಲಿ ಮುಖ್ಯ ಪೋಷಕಾಂಶವಾದ ಈ ಒಂದು ಸಾರಜನಕ ಗಿಡದ ಬೆಳವಣಿಗೆಗೆ ಅತಿ ಮುಖ್ಯವಾಗಿರ್ತದೆ. ಇದು ದ್ಯುತಿ ಸಂಶ್ಲೇಷಣಾ ಕ್ರಿಯೆಯ ಒಂದು ಮುಖ್ಯ ಪೋಷಕಾಂಶ, ಮುಖ್ಯ ಪಾತ್ರವನ್ನ ಈ ಒಂದು ಸಾರಜನಕ ನಿರ್ವಹಿಸ್ತದೆ. ಈ ಒಂದು ಸಾರಜನಕ ಇಲ್ಲದೆ ಗಿಡಗಳು ಯಾವುದೇ ಬೆಳವಣಿಗೆಯನ್ನ ಹೊಂದುವುದಿಲ್ಲ. ಇನ್ನೊಂದು, ಈ ಬಾರಿ ನಮ್ಮ ಸರ್ಕಾರ ಕರ್ನಾಟಕದಲ್ಲಿ ಈ ಒಂದು ಯೂರಿಯಾ ಗೊಬ್ಬರದ ಅಭಾವ ಆಗೋದಕ್ಕೆ ಕಾರಣ ಏನಂತ ಅಂದ್ರೆ, ಯಾವಾಗ್ಲೂ ನಮಗೆ ಸೀಸನ್ ಬರೋದಕ್ಕಿಂತ ಮುಂಚೆ ಇಷ್ಟೊಂದು ಸಬ್ಸಿಡಿಯನ್ನ ಪೇ ಮಾಡ್ಬಿಟ್ಟು ಬಫರ್ ಸ್ಟಾಕ್ ಅನ್ನ ಕರ್ನಾಟಕದವರು ಮೇಂಟೈನ್ ಮಾಡಬೇಕಾಗ್ತದೆ. ಈ ಸಾರಿ ಈ ಒಂದು ಬಫರ್ ಸ್ಟಾಕ್ ಅನ್ನ ಮೇಂಟೈನ್ ಮಾಡದೆ ವಿವಿಧೆಡೆ ನಮಗೆ ಈ ಒಂದು ಯೂರಿಯಾ ಗೊಬ್ಬರದ ಅಭಾವ ಉಂಟಾಗಿರ್ತದೆ. ಅದೇ ರೀತಿ ಇನ್ನೊಂದು ಏನಂದ್ರೆ, ನಮಗೆ ಬರ್ತಕ್ಕಂಥ ಸೀಸನ್ ಈ ಸಲ ಸ್ವಲ್ಪ ಅರ್ಲಿ ಬಂದಿರ್ತದೆ. ಈ ಒಂದು ಸೀಸನ್ ಅರ್ಲಿ ಬಂದಿರೋದ್ರಿಂದ, ಸ್ವಲ್ಪ ಮುಂಚೆ ಬಂದಿರೋದ್ರಿಂದ ಈ ಒಂದು ಯೂರಿಯಾ ಗೊಬ್ಬರದ ಅಭಾವಕ್ಕೆ ಸೃಷ್ಟಿಯಾಗಿರ್ತದೆ. ಇದು ಒಂದು ನಮಗೆ ಬರೋದಕ್ಕೆ ಸ್ವಲ್ಪ ತಡ ಆಗ್ತಾ ಇದೆ. ಇನ್ನೊಂದು ಏನಂತ ಅಂತಂದ್ರೆ, ರೈತರು ಅತಿ ಹೆಚ್ಚು ಮಳೆ ಇರೋದ್ರಿಂದ ಈ ಒಂದು ಕಾಂಪ್ಲೆಕ್ಸ್ ಗೊಬ್ಬರನ ತಳಕಾಕ್ಬಿಟ್ಟು ಮೇಲು ಗೊಬ್ಬರವಾಗಿ ಬಳಸ್ತಕ್ಕಂಥ ಈ ಯೂರಿಯಾ ಗೊಬ್ಬರ ಒಂದು ಬಾರಿ ಎರಡು ಬಾರಿ ಬಳಸಬೇಕಾಗ್ತದೆ. ಈ ಸಲ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಶೀತ ಹೊಡಿಲಿ, ಗಿಡ ಚೆನ್ನಾಗಾಗ್ಲಿ, ಏಳಿಗೆ ಆಗ್ಲಿ ಅಂತ ಹೇಳ್ಬಿಟ್ಟು 3ರಿಂದ 5 ಬಾರಿನೂ ಈ ಒಂದು ಮೇಲ್ಗೊಬ್ಬರಕ್ಕೆ ಹೋಗ್ತಾ ಇದ್ದಾರೆ. ಇನ್ನೊಂದು, ಪ್ರತಿಯೊಂದು ಕಳೆನಾಶಕದಲ್ಲೂ ಕೂಡ ಯೂರಿಯಾ ಗೊಬ್ಬರ ಜೊತೆ ಮಿಶ್ರಣ ಮಾಡ್ಬಿಟ್ಟು ಎರಚ್ತಾ ಇದ್ದಾರೆ. ಈ ಒಂದು ರೀಸನ್ ಇಂದ ನಮ್ಗೆ ಯೂರಿಯಾ ಗೊಬ್ಬರದ ಅಭಾವ ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈ ಒಂದು ರಸಗೊಬ್ಬರಕ್ಕೆ ನಾವು ಬೇರೆ ದೇಶದವರ ಮೇಲೆ ಅತಿ ಹೆಚ್ಚು ಡಿಪೆಂಡ್ ಆಗಿರ್ತೀವಿ. ನಾವು ಬಳಸ್ತಕ್ಕಂಥ ಈ ಒಂದು ಎಲ್ಲ ಸಾರಜನಕ, ರಂಜಕ, ಪೊಟ್ಯಾಶ್ ಸ್ಪೆಷಾಲಿಟಿ ಗೊಬ್ಬರಗಳನ್ನ ಬೇರೆ ದೇಶಗಳಿಂದ ನಾವು ಆಮದು ಮಾಡ್ಕೊಳ್ತೇವೆ. ಇದರಲ್ಲಿ ಈ ಒಂದು ಯೂರಿಯಾ ಗೊಬ್ಬರದ 25%ನ 20% ಅನ್ನ ನಾವು ಚೈನಾಯಿಂದ ಆಮದು ಮಾಡ್ಕೊಂತೇವೆ. ಈ ಬಾರಿ ಚೈನಾದವರು ಬೇರೆ ದೇಶದವರ ಜೊತೆ ಸ್ವಲ್ಪ ಮಿಂಗಲ್ ಆಗ್ಬಿಟ್ಟು ನಮ್ಗೆ ಸರಿಯಾದ ಪೂರೈಕೆಯನ್ನ ಅವರು ನೀಡ್ತಾ ಇಲ್ಲ. ಇನ್ನೊಂದು, ರೈತರು ಯೂರಿಯಾ ಗೊಬ್ಬರ ಕಡಿಮೆ ರೇಟ್ ಅಂತ ಹೇಳ್ಬಿಟ್ಟು ಇವರು ಯೂರಿಯಾ ಗೊಬ್ಬರನೇ ಎಲ್ಲ ಎಂ ಸ್ಯಾಂಡು ಅದು ಇದು ಎಲ್ಲ ಬಿಟ್ಟು ಮರಳನ್ನೆಲ್ಲ ಬಿಟ್ಬಿಟ್ಟು ಪ್ರತಿಯೊಂದಕ್ಕೂ ಯೂರಿಯಾ ಗೊಬ್ಬರದ ಮೇಲೆ ಅವಲಂಬಿತವಾಗೋದನ್ನ ರೈತರು ಆದಷ್ಟು ಕಡಿಮೆ ಮಾಡ್ಕೊಳ್ಬೇಕಾಗ್ತದೆ. ನೀವು ಯೂರಿಯಾ ಗೊಬ್ಬರ ಏನಾದರೂ ನಿಮ್ಮ ಊರಲ್ಲಿ ಸಿಗ್ಲಿಲ್ಲ ಅಂತಂದ್ರೆ ನೀವು ಯೂರಿಯಾ ಗೊಬ್ಬರದ ಸಂಕ್ಷಿಪ್ತ ರೂಪಗಳಾದ 20-20 ಉಪಯೋಗಿಸಬಹುದು. 20-20ರಲ್ಲಿ 20% ಯೂರಿಯಾ ಇರ್ತದೆ, 20% ನಿಮಗೆ ರಂಜಕ ಅಲ್ಲಿ ಸಿಗ್ತದೆ. ಅಥವಾ ನೀವು ಅದು ಡೈರೆಕ್ಟ್ ಆಗಿ ನೀವು ಏನಾದರೂ ಸಾರಜನಕ ಯೂರಿಯಾದ ಒಂದು ಮೂಲ ಬೇಕಂತಂದ್ರೆ ನೀವು ಅಮೋನಿಯಂ ಸಲ್ಫೇಟ್ ಅನ್ನ ಯೂಸ್ ಮಾಡ್ಬೋದು, ಇಲ್ಲ ಕ್ಯಾಲ್ಸಿಯಂ ಅಮೋನಿಯಂ ನೈಟ್ರೇಟ್ ಅನ್ನ ಯೂಸ್ ಮಾಡ್ಬೋದು, ಇಲ್ಲ ಅಮೋನಿಯಂ ನೈಟ್ರೇಟ್ ಅನ್ನ ಯೂಸ್ ಮಾಡ್ಬೋದು. ಅದು ಏನಾದ್ರೂ ಸಿಗ್ಲಿಲ್ಲ ಅಂತಂದ್ರೆ ನೀವು ಒಂದು ಬ್ಯಾಗ್ ಯೂರಿಯಾನ ಹಾಕ್ಬಿಟ್ಟು ಇನ್ನೊಂದು ಬಾಟಲ್ ಬೇಕಂದ್ರೆ ನ್ಯಾನೋ ಯೂರಿಯಾನ ಯೂಸ್ ಮಾಡ್ಕೊಂಡ್ಬಿಟ್ಟು ನೀವು ಯೂರಿಯಾದ ಒಂದು ಪ್ರಮಾಣವನ್ನ ಇಲ್ಲಿ ತಗ್ಗಿಸಬಹುದಾಗಿದೆ.
ರಂಜಕ ಹಾಗೂ ಪೊಟ್ಯಾಶ್ ಗೊಬ್ಬರಗಳು ನಿಮಗೆ ಖನಿಜ ರೂಪದಲ್ಲಿ ಸಿಗ್ತದೆ. ಆದ್ರೆ ಈ ಒಂದು ಸಾರಜನಕದ ಗೊಬ್ಬರ ಆಗೋದಲ್ಲ, ಇದು ನಿಮಗೆ ಖನಿಜ ರೂಪದಿಂದ ಸಿಗೋದಿಲ್ಲ. ಇದು ಗಾಳಿಯಲ್ಲಿ ಇರ್ತಕ್ಕಂತ ಈ ಒಂದು ಸಾರಜನಕವನ್ನ ನಾವು ಅವನ್ನ ಹಿಡಿದ್ಬಿಟ್ಟು ನೈಟ್ರೇಟ್ ಫಾರ್ಮ್, ನೈಟ್ರೈಟ್ ಫಾರ್ಮ್ ಅಲ್ಲಿ ತಗೊಂಡ್ಬಿಟ್ಟು ಈ ಒಂದು ಯೂರಿಯಾ ಗೊಬ್ಬರವನ್ನ ಇಲ್ಲಿ ತಯಾರಿಸಬೇಕಾಗ್ತದೆ. ಹಾಗಾಗಿ ನಮಗೆ ಇದೊಂದು ಚಾಲೆಂಜಿಂಗ್ ಆದಂತ ವಿಷಯವಾಗಿರ್ತದೆ. ಆದಷ್ಟು ರೈತರು ಈ ಬಾರಿ ಯೂರಿಯಾ ಗೊಬ್ಬರದ ಕೊರತೆ ಇರೋದ್ರಿಂದ ಯೂರಿಯಾದ ಅನ್ಯ ರೂಪಗಳಾದಂತಹ ಬೇರೆ ಗೊಬ್ಬರಗಳನ್ನ ಬಳಸಿ ನಿಮ್ಮ ಬೆಳೆಗಳನ್ನ ಉಳಿಸಿ. ಇನ್ನೊಂದು, ಈ ಒಂದು ಯೂರಿಯಾ ಗೊಬ್ಬರನ ಅತಿ ಹೆಚ್ಚು ಬಳಸೋದ್ರಿಂದ ನಿಮಗೆ ಕ್ಯಾನ್ಸರ್ಗಳು ಬರ್ತಾ ಇದಾವೆ, ನಿಮ್ಮ ಬೆಳೆ ಹಾಳಾಗ್ತಾ ಇದೆ, ನಿಮ್ಮ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಯೂರಿಯಾ ಗೊಬ್ಬರದ ಡಿಪೆಂಡೆನ್ಸಿನ ಕಡಿಮೆ ಮಾಡಿಬಿಟ್ಟು ಯೂರಿಯಾ ಗೊಬ್ಬರದ ಬೇರೆ ಸಂಯುಕ್ತ ರೂಪದ ಗೊಬ್ಬರಗಳಾದಂತಹ ಗೊಬ್ಬರಗಳನ್ನ ಬಳಸ್ಬಿಟ್ಟು ನಿಮ್ಮ ಬೆಳೆಗಳನ್ನು ಬೆಳೆಸಿ ನೀವು ನಿಮ್ಮ ಭವಿಷ್ಯವನ್ನ ಉಜ್ವಲವಾಗಿಸಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಬೇರೆ ರೈತರಿಗೂ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.